ಪ್ರಿಯ ವೀಕ್ಷಕರೇ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಜಪಾನಿನ ಹಿರೋಷಿಮಾ ನಾಗಸಾಕಿ ಮೇಲೆ ನಡೆದಂಥ ಅಣುಬಾಂಬ್ ದುರಂತದ ಕತೆ. ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಆರು, ಜಪಾನಿನ ಹಿರೋಶಿಮಾದಲ್ಲಿ ಸಾಮಾನ್ಯ ಸೋಮವಾರ ಬೆಳಿಗ್ಗೆ ಜನರು ತಮ್ಮ ತಮ್ಮ ದೈನಂದಿನ ಕೆಲಸಗಳಲ್ಲಿ ನಿರತರಾಗಿದ್ದರು. ಮಕ್ಕಳು ಆಟವಾಡುತ್ತಿದ್ದರು, ವಯಸ್ಕರು ಕೆಲಸಕ್ಕೆ ಹೊರಟಿದ್ದರು. ಆದರೆ ಆಕಾಶದ ಮೇಲ್ಭಾಗದಲ್ಲಿ ಊಹಿಸಲಾಗದ ವಿನಾಶದ ಮೌನ ಆವರಿಸಿತ್ತು. ಬೆಳಗ್ಗೆ ಎಂಟು ಹದಿನೈದಕ್ಕೆ ಜಗತ್ತು ಅಕ್ಷರಶಃ ಬದಲಾಗಿ ಹೋಯಿತು. ಲಿಟಲ್ ಬಾಯ್ ಎಂಬ ಬಾಂಬನ್ನು ಜಪಾನಿನ ಹಿರೋಷಿಮಾ ನಗರದ ಮೇಲೆ ಹಾಕಲಾಯಿತು. ಗೆಳೆಯರೇ, ಈ ದುರಂತದಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರ ಜನ ಸಾವನ್ನಪ್ಪಿದರು. ಗೆಳೆಯರೇ, ಇದಕ್ಕೆ ಕಾರಣ ಏನೆಂದು ತಿಳಿಯಬೇಕಾದರೆ ನಾವು ಸೆಕೆಂಡ್ ವರ್ಲ್ಡ್ ವಾರ್, ಎರಡನೇ ಮಹಾಯುದ್ಧಕ್ಕೆ ಹೋಗಬೇಕು. ಬನ್ನಿ, ಎರಡನೇ ಮಹಾಯುದ್ಧದಲ್ಲಿ ಎಲ್ಲಿಂದ ಎಲ್ಲಿವರೆಗೂ ನಡೀತು ಅನ್ನೋದನ್ನು ವಿವರವಾಗಿ ನೋಡೋಣ. ಎರಡನೇ ಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ನಡೆಯಿತು. ಎರಡನೇ ಮಹಾಯುದ್ಧದಲ್ಲಿ ಪಾಲ್ಗೊಂಡ ದೇಶಗಳು ಯಾವುವು ಎಂದರೆ ಅಮೆರಿಕ, ಇಂಗ್ಲೆಂಡ್, ರಷ್ಯಾ, ರಷ್ಯಾ ಅಂದರೆ Soviet Union, France, China, Germany, Italy, Japan. ಈ ಏಳು ದೇಶಗಳು ಯುದ್ಧದಲ್ಲಿ ಪಾಲ್ಗೊಂಡವು. ಇದರಲ್ಲಿ ಎರಡು ಭಾಗವಾಗ್ತೈತೆ. ಒಂದು America, England, Russia, France, China ಒಂದು ಭಾಗವಾದರೆ, ಇನ್ನೊಂದು ಜರ್ಮನಿ, ಇಟಲಿ, ಜಪಾನ್ ಇದು ಮತ್ತೊಂದು ಭಾಗವಾಗಿರುತ್ತೆ. ಅಮೆರಿಕವು ಎರಡನೇ ಮಹಾಯುದ್ಧದಲ್ಲಿ ಪಾಲ್ಗೊಳ್ಳಲು ಕಾರಣ, ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಜಪಾನ್ ವಿಸ್ತಾರಶೀಲ ನೀತಿಯಡಿ ಏಷ್ಯಾ ಖಂಡದ ಮೇಲೆ ಆಕ್ರಮಣ ಆರಂಭಿಸಿತು. ಇದನ್ನು ಕಂಡಂಥ ಅಮೆರಿಕ ಹಾಗೂ ಪಶ್ಚಿಮ ರಾಷ್ಟ್ರಗಳು ಜಪಾನ್ ಮೇಲೆ ಆರ್ಥಿಕ ನಿರ್ಬಂಧಗಳನ್ನು ವಿಧಿಸಿದವು. ಇದರಿಂದ ಕೋಪಗೊಂಡ ಜಪಾನ್ ಅಮೆರಿಕದ ನೌಕಾತಾಣವಾದ ಪರ್ಲ್ ಹಾರ್ಬರ್ ಮೇಲೆ ಆಕಸ್ಮಿಕ ದಾಳಿ ಮಾಡಿತು. ಈ ದಾಳಿಯಿಂದ ಎಂಟು ಯುದ್ಧ ನೌಕೆಗಳು ಸಂಪೂರ್ಣ ನಾಶಗೊಂಡವು. ಮುನ್ನೂರಕ್ಕೂ ಹೆಚ್ಚು ವಿಮಾನಗಳು ನಾಶಗೊಂಡವು. ಎರಡು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಸೈನಿಕರು ಹಾಗೂ ನಾಗರಿಕರು ಮೃತಪಟ್ಟರು. ಇದರಿಂದ ಕೋಪಗೊಂಡಂಥ ಅಮೆರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್ ಜಪಾನ್ ವಿರುದ್ಧ ಯುದ್ಧ ಘೋಷಿಸಿದನು. ಇದರಿಂದ ಅಮೆರಿಕ ಈ ಯುದ್ಧಕ್ಕೆ ಅಧಿಕೃತವಾಗಿ ಪ್ರವೇಶ ಪಡೆಯಿತು. ಪರ್ಲ್ ಹಾರ್ಬರ್ ದಾಳಿಯಿಂದ ವಿಶ್ವಯುದ್ಧ ಗಂಭೀರ ಸ್ವರೂಪಕ್ಕೆ ತಿರುಗಿತು. ಅಮೆರಿಕದ ಸೇನೆ ಸಂಪೂರ್ಣವಾಗಿ ಯುದ್ಧಕ್ಕೆ ತಯಾರಾಗಿ ಯುರೋಪ್ ಮತ್ತು ಪೆಸಿಫಿಕ್ ಯುದ್ಧ ಭೂಮಿಗಳಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಿಟ್ಲರ್ ನಾಜಿ ಜರ್ಮನಿ ಕೂಡ ಅಮೆರಿಕ ವಿರುದ್ಧ ಯುದ್ಧ ಘೋಷಿಸಿದನು. ಪರ್ಲ್ ಹಾರ್ಬರ್ ದಾಳಿ ಇತಿಹಾಸದ ಏಕೈಕ ಮಹತ್ವಪೂರ್ಣ ತಿರುವುಗಳಿಗೆ ಕಾರಣವಾದ ದಾಳಿಯಾಗಿದೆ. ಎರಡನೇ ಮಹಾಯುದ್ಧವು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಆರು ವರ್ಷಗಳ ಕಾಲ ನಡೆಯಿತು. ಎರಡನೇ ಮಹಾಯುದ್ಧವು ಮಾನವ ಇತಿಹಾಸದಲ್ಲಿ ಅತ್ಯಂತ ವಿನಾಶಕಾರಿ ಮತ್ತು ವ್ಯಾಪಕವಾದ ಸಂಘರ್ಷವಾಗಿದೆ. ಇದು ಸೆಪ್ಟೆಂಬರ್ ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಸುಮಾರು ಆರು ವರ್ಷಗಳ ಕಾಲ ನಡೆಯಿತು. ಜಗತ್ತಿನ ಬಹುಪಾಲು ರಾಷ್ಟ್ರಗಳು ಇದರಲ್ಲಿ ಭಾಗವಹಿಸಿದವು. ಎರಡು ವಿರೋಧಿ ಮಿತ್ರ ರಾಷ್ಟ್ರಗಳಾಗಿ ವಿಭಜನೆಗೊಂಡವು. ಸುಮಾರು ಎಪ್ಪತ್ತರಿಂದ ಎಂಬತ್ತೈದು ಮಿಲಿಯನ್ ಜನರ ಸಾವಿಗೆ ಕಾರಣವಾದವು. ಈ ಯುದ್ಧಕ್ಕೆ ಅನೇಕ ಕಾರಣಗಳಿವೆ. ಆ ಕಾರಣಗಳು ಯಾವುವು ಏನೆಂದರೆ, ಮೊದಲನೇ ಮಹಾಯುದ್ಧ, ವರ್ಸೈಲ್ ಒಪ್ಪಂದದ ಪರಿಣಾಮಗಳು. ವರ್ಸೈಲ್ ಒಪ್ಪಂದ ಅನ್ನೋದೇನು ಅದನ್ನು ಸಂಪೂರ್ಣ ವಿವರವನ್ನು ತಿಳಿಯೋಣ ಬನ್ನಿ.
ಸಾವಿರದ ಒಂಬೈನೂರ ಹತ್ತೊಂಬತ್ತು ಜೂನ್ ಇಪ್ಪತ್ತೆಂಟು ಮೊದಲನೇ ಮಹಾಯುದ್ಧ ಮುಗಿದ ನಂತರ ಫ್ರಾನ್ಸ್ ದೇಶದ ವರ್ಸೈಲ್ ಅರಮನೆಯಲ್ಲಿ ನಡೆದ ಒಪ್ಪಂದ. ಪ್ರಥಮ ವಿಶ್ವಯುದ್ಧದ ನಂತರ ಜರ್ಮನಿಗೆ ನೀಡಿದ ಇದು ಶಿಕ್ಷೆ. ಇದಕ್ಕೆ ಸಹಿ ಹಾಕಿದವರು Germany, England, France, America, Italy. ಇದಕ್ಕೆ ಮುಖ್ಯ ಕಾರಣ ಜರ್ಮನಿಗೆ ತೀವ್ರ ಶಿಕ್ಷೆಯನ್ನು ವಿಧಿಸಿದರು. ಅದೇನಪ್ಪಾ ಅಂದರೆ ಜರ್ಮನಿಯ ಮೇಲೆ ಪೂರ್ಣ ಯುದ್ಧದ ಹೊಣೆಗಾರಿಕೆ ಹೊರಿಸಲಾಯಿತು. ಜರ್ಮನಿಯೇ ಯುದ್ಧಕ್ಕೆ ಕಾರಣ ಎಂದು ಘೋಷಿಸಲಾಯಿತು. ಜರ್ಮನಿಗೆ ನೂರ ಮೂವತ್ತೆರಡು ಬಿಲಿಯನ್ ಗೋಲ್ಡ್ ಮಾರ್ಕ್ನಷ್ಟು ದಂಡ ವಿಧಿಸಲಾಯಿತು. ಇದು ಜರ್ಮನಿಯ ಆರ್ಥಿಕತೆಗೆ ಭಾರಿ ಹೊರೆ ತಂದಿತು. ಸೈನಿಕ ಹಿಡಿತ: ಜರ್ಮನಿಯ ಸೇನೆಗೆ ಗರಿಷ್ಠ ಒಂದು ಲಕ್ಷ ಸೈನಿಕ, ವಿಮಾನಪಡೆ, ಟ್ಯಾಂಕ್, ನೌಕಾಪಡೆ ಸ್ಥಾಪನೆ ಮಾಡಬಾರದು. ರೈನ್ ನದಿಯ ಗಡಿಯಲ್ಲಿ ಸೇನೆ ಇರಿಸಲು ಅನುಮತಿ ಇಲ್ಲ. ಜರ್ಮನಿಯ ಹಲವಾರು ಭಾಗಗಳನ್ನು ಬೇರೆ ದೇಶಗಳಿಗೆ ಒಪ್ಪಿಸಬೇಕಾಯಿತು. ಅಲ್ಸೇಸ್ ಮತ್ತು ಲೊರೈನ್ ಭಾಗವನ್ನು ಫ್ರಾನ್ಸ್ಗೆ, ಪೋಲ್ಯಾಂಡ್ ಕಾರಿಡಾರ್ ಪೋಲ್ಯಾಂಡ್ಗೆ, ಸಾರ್ ಪ್ರದೇಶವನ್ನು ಲೀಗ್ ಆಫ್ ನೇಷನ್ಗೆ, ಡಾನ್ಜಿಗ್ ನಗರವನ್ನು ಸ್ವತಂತ್ರಗೊಳಿಸಲಾಯಿತು. ಜರ್ಮನಿ ಮುಂದೆ ಶಾಂತಿ ಕಾಪಾಡುವ ಉದ್ದೇಶದಿಂದ ಲೀಗ್ ಆಫ್ ನೇಷನ್ ಸಂಸ್ಥೆಗೆ ಸೇರ್ಪಡೆಯಾಯಿತು. ಇದರಿಂದ ಜರ್ಮನಿಯ ಮನಸ್ಸಿನಲ್ಲಿ ಪ್ರತಿಷ್ಠಾ ಹಾನಿ, ಜರ್ಮನಿಯ ಜನರಲ್ಲಿ ಅವಮಾನ ಭಾವನೆ, ಆಕ್ರೋಶ, ನಿರಾಶೆ ಮೂಡಿತು. ಆರ್ಥಿಕ ಸಂಕಷ್ಟ, ನಿರುದ್ಯೋಗ, ಹಿಗ್ಗಿದ ಬೆಲೆಗಳು. ಇದರಿಂದ ಹಿಟ್ಲರ್ನ ನಾಜಿ ಪಕ್ಷ ನಿರಾಸೆ ಮತ್ತು ರಾಷ್ಟ್ರಾಭಿಮಾನ ಬಳಸಿಕೊಂಡು ನಾಜಿ ಪಕ್ಷ ಎಂಬ ಅಧಿ ಪಕ್ಷವನ್ನು ಅಧಿಕಾರಕ್ಕೆ ತಂದನು. ಹಿಟ್ಲರ್ ಜನಿಸಿದ್ದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಏಪ್ರಿಲ್ ಇಪ್ಪತ್ತರಂದು ಜರ್ಮನಿಯ ಆಸ್ಟ್ರಿಯಾ ದೇಶದ ಬ್ರೌನ್ ಎಂಬ ಊರಿನಲ್ಲಿ ಜನಿಸಿದನು. ಇದನ್ನು ಬಾಲ್ಯದಲ್ಲಿ ಬಡತನವನ್ನೇ ಅನುಭವಿಸಿದನು. ನಂತರ ಜರ್ಮನ್ ಸೇನೆಗೆ ಸೇನಾಧಿಕಾರಿಯಾಗಿ ನೇಮಕಗೊಂಡನು. ವರ್ಕರ್ಸ್ ಪಾರ್ಟಿ ನಾಜಿಗೆ ಸೇರಿ ನಂತರ ಅದನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡನು. ಆತನ ಭಾಷಣ ಶೈಲಿ, ಜನರ ಭಾವನೆಗಳನ್ನು ಕೆರಳಿಸುವ ಶಕ್ತಿ ಹಿಟ್ಲರ್ಗೆ ಜನಮೆಚ್ಚುಗೆ ತರಲು ಕಾರಣವಾಯಿತು. ನಂತರ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಹಿಟ್ಲರ್ ಜರ್ಮನಿಯ ಚಾನ್ಸಲರ್ ಆಗಿ ಅಧಿಕಾರಕ್ಕೆ ಬಂದನು. ನಾಜಿ ಪಕ್ಷದ ಮೂಲಕ ತಾನೇ ದೇಶದ ಒಗ್ಗಟ್ಟಿನ ನಾಯಕನಂತೆ ಘೋಷಿಸಿಕೊಂಡನು. ಹಿಟ್ಲರ್ ಜನರ ಮೇಲೆ ಗಡಿಬಿಡಿ ಆಡಳಿತ, ಜಾತಿ ಶುದ್ಧತೆ, ಯಹೂದಿ ಜನರ ವಿರುದ್ಧ ತೀವ್ರ ದ್ವೇಷದಿಂದ ಹೊಲೊಕಾಸ್ಟ್ ಎಂಬ ಮಾನವೀಯ ದುರಂತವನ್ನು ಸೃಷ್ಟಿಸಿದನು. ಗೆಳೆಯರೇ, ಹೊಲೊಕಾಸ್ಟ್ ಯಹೂದರ ವಿರುದ್ಧ ನಡೆದ ಇತಿಹಾಸದ ಭೀಕರ ಹಿಂಸೆ. ಹೊಲೊಕಾಸ್ಟ್ ಎನ್ನುವುದು ಇತಿಹಾಸದಲ್ಲಿ ಅತ್ಯಂತ ಭೀಕರವಾದ ಮಾನವೀಯ ದುರಂತ. ಇದು ಸಾವಿರದ ಒಂಬೈನೂರ ಮೂವತ್ತ್ ಮೂರರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಜರ್ಮನಿಯಲ್ಲಿ ನಾಜಿ ಪಕ್ಷ ಅಧಿಕಾರದಲ್ಲಿದ್ದಾಗ ಅದರ ನಾಯಕ ಅಡಾಲ್ಫ್ ಹಿಟ್ಲರ್ನಿಂದ ಯಹೂದ್ ಜನರ ವಿರುದ್ಧ ನಡೆಸಲಾದ ಸಂಹಾರ ಯುದ್ಧ. ಸುಮಾರು ಅರವತ್ತು ಲಕ್ಷ ಯಹೂದರು ಈ ಹಿಂಸಾಚಾರದಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಹಿಟ್ಲರ್ ತನ್ನ ನಾಜಿ ಪಕ್ಷವು ಶುದ್ಧ ಜರ್ಮನಿ ಜಾತಿ ತತ್ವ ಮುಂದಿಟ್ಟುಕೊಂಡಿತು. ಅವರ ನಂಬಿಕೆಗೆ ತಕ್ಕಂತೆ ಯಹೂದರು ಹೀನ ಜಾತಿ ಎನ್ನುತ್ತಿದ್ದರು. ಈ ಕಾರಣದಿಂದ ಅವರು ಯಹೂದರನ್ನು ಜರ್ಮನಿ ಹಾಗೂ ಯುರೋಪ್ನಲ್ಲಿ ನಾಶಪಡಿಸಲು ಒಂದು ಯೋಜನೆಯನ್ನು ರೂಪಿಸಿದನು. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಹಿಟ್ಲರ್ ಅಧಿಕಾರಕ್ಕೆ ಬಂದ ಕೂಡಲೇ ಯಹೂದರ ಮೇಲೆ ಕಾನೂನಿನಲ್ಲಿ ನಿರ್ಬಂಧಗಳು ಬಂದವು. ಅವರ ಆಸ್ತಿಗಳನ್ನು ಕಸಿದುಕೊಳ್ಳಲಾಯಿತು. ಸರ್ಕಾರಿ ಉದ್ಯೋಗ, ಶಿಕ್ಷಣ, ವ್ಯಾಪಾರಗಳಲ್ಲಿ ಅವರನ್ನು ಹೊರಗಿಡಲಾಯಿತು. ಸಾವಿರದ ಒಂಬೈನೂರ ಮೂವತ್ತೆಂಟರ ನವೆಂಬರ್ ಒಂಬತ್ತರಂದು ನಾಜಿ ಪರ ಜನತೆ ಯಹೂದರ ಮನೆ, ಅಂಗಡಿ, ದೇವಾಲಯಗಳ ಮೇಲೆ ಹಲ್ಲೆ ನಡೆಸಿದರು. ನಾಜಿಗಳು ಯಹೂದರನ್ನು ಬಂಧಿಸಿ ವಿಶೇಷ ಶಿಬಿರಗಳಿಗೆ ಕೊಂಡೊಯ್ಯುತ್ತಿದ್ದರು. ಅತ್ಯಂತ ಪ್ರಸಿದ್ಧ ಶಿಬಿರ ಆಶ್ವಿಟ್ಜ್. ಇಲ್ಲಿ ಯಹೂದರನ್ನು ಕೆಲಸ ಮಾಡಲು ಬಲವಂತಗೊಳಿಸಿ ನಂತರ ಗ್ಯಾಸ್ ಚೇಂಬರ್ನಲ್ಲಿ ಕೊಲ್ಲಲಾಗುತ್ತಿತ್ತು. ಮಹಿಳೆಯರು, ಮಕ್ಕಳು, ಹಿರಿಯರು ಎಲ್ಲರೂ ಇದರಲ್ಲಿ ಬಲಿಯಾದರು. ಅನೇಕ ಯಹೂದ್ ಮಹಿಳೆಯರು ಲೈಂಗಿಕ ಹಿಂಸಾಚಾರಕ್ಕೊಳಗಾದರು.
ಕೆಲವರ ಮೇಲೆ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಲಾಯಿತು. ಯಹೂದಿಗಳು ಅಂಗವಿಕಲರಾದರು. ಆರು ಲಕ್ಷ ಯಹೂದ್ಯರು ಹತ್ಯೆಯಾಗಿದ್ದಾರೆ. ಅದರಲ್ಲೂ ಲಕ್ಷಾಂತರ ಮಕ್ಕಳು, ಇತರ ಜನಾಂಗಗಳು ಬಲಿಯಾದರು. ಸಾವಿರದ ಒಂಬೈನೂರ ನಲವತ್ತೈದರ ನಂತರ ನ್ಯೂರೆಂಬರ್ಗ್ ನ್ಯಾಯಾಲಯದಲ್ಲಿ ನಾಜಿ ನಾಯಕರ ವಿರುದ್ಧ ದಂಡನೆಯಾಯಿತು. ಹಲವರಿಗೆ ಮರಣದಂಡನೆ ವಿಧಿಸಲಾಯಿತು. ಇತ್ತೀಚೆಗೆ ಪ್ರಪಂಚದಾದ್ಯಂತ ಹಾಲೋಕಾಸ್ಟ್ ಸ್ಮಾರಕಗಳು ನಿರ್ಮಾಣವಾಗಿವೆ. ಪ್ರತಿಯೊಬ್ಬರಿಗೂ ಮಾನವೀಯತೆ, ಸಹಾನುಭೂತಿ, ನ್ಯಾಯ ದೊರೆಯಬೇಕು. ಇದೊಂದು ಎಚ್ಚರಿಕೆಯ ಗಂಟೆ. ನಾವೆಲ್ಲರೂ ಮಾನವೀಯ ಮೌಲ್ಯಗಳೊಂದಿಗೆ ಬದುಕಬೇಕು ಎಂಬ ಅರಿವಿಗೆ ಬರಬೇಕು. ಎರಡನೇ ಮಹಾಯುದ್ಧವು ಪ್ರಪಂಚದ ಕೆಲವು ಇದು ಶೀತಲ ಸಮರಕ್ಕೆ ಅಡಿಪಾಯ ಹಾಕಿತು. ಅಲ್ಲಿ ಅಮೆರಿಕ ಮತ್ತು ಸೋವಿಯತ್ ನಡುವೆ ಸೈದ್ಧಾಂತಿಕ, ಭೌಗೋಳಿಕ ರಾಜಕೀಯ ಸ್ಪರ್ಧೆ ಪ್ರಾರಂಭವಾಯಿತು. ಭವಿಷ್ಯದಲ್ಲಿ ಯುದ್ಧಗಳನ್ನು ತಡೆಯಲು ಮತ್ತು ಅಂತಾರಾಷ್ಟ್ರೀಯ ಸಹಕಾರವನ್ನು ಉತ್ತೇಜಿಸಲು ಯುನೈಟೆಡ್ ನೇಷನ್ ಯುಎನ್ ಅನ್ನು ಸ್ಥಾಪಿಸಲಾಯಿತು. ಎರಡನೇ ಮಹಾಯುದ್ಧವು ಮಾನವನ ಸಾಮೂಹಿಕ ದುರಂತಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಇದು ಯುದ್ಧದ ಭೀಕರತೆ, ಸರ್ವಾಧಿಕಾರತ್ವದ ಅಪಾಯಗಳು ಮತ್ತು ಶಾಂತಿಯ ಮಹತ್ವವನ್ನು ನಮಗೆ ನೆನಪಿಸುತ್ತದೆ. ಇದು ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಶಾದಾಯಕ ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.